ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಇದೊಂದು ತುಂಬ ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ತೀನಿ. ಯಾಕಂದರೆ ಓಂ ಶಕ್ತಿ ಮಾಲೆ ಹಾಕೋರು ತುಂಬ ಜನ ನನ್ನ ಕೇಳ್ತಾ ಇದ್ರಿ, ಕೂಳು ಗಂಜಿ ಹಾಕೋದಕ್ಕೆ ಹೋಗಲ್ವಾ ಮೇಡಮ್, ನಿಮ್ಮ ಕಡೆ ಮಾಡಲ್ವಾ ಅಂತ. ಖಂಡಿತ ಮಾಡ್ತಾರೆ. ಇವತ್ತು ನಾನು ಹೋಗಿರುವಂಥ ದೇವಸ್ಥಾನದಲ್ಲಿ ಆಡಿ ಕೂಳು ಗಂಜಿ ಹಾಕ್ತಾ ಇದ್ರು. ಸೊ ದೇವರಿಗೆ ಇವತ್ತು ಒಂದು ಸ್ಪೆಷಲ್ ದಿನ ಅಂತಲೇ ಹೇಳ್ಬೋದು. ವರ್ಷದಲ್ಲಿ ಬರುವಂಥ ಆಡಿ ತಿಂಗಳಲ್ಲಿ ಒಂದು ದಿನ ಈ ಥರ ಕೂಡು ಗಂಜಿ ಮಾಡಿ ದೇವರಿಗೆ ನೈವೇದ್ಯ ಮಾಡ್ತಾರೆ. ಜೊತೆಗೆ ಬೆಂಕಿ ಚಟ್ಟಿ ಅಂತೀವಲ್ಲ, ಮಣ್ಣಿನ ಪಾತ್ರೆಯಲ್ಲಿ ಬೆಂಕಿನ ಮಾಡಿಕೊಂಡು ಬೀದಿ ಸುತ್ತಿ ಬಂದು ತಾಯಿಗೆ ಅರ್ಪಿಸ್ತಾರೆ. ಈ ಥರ ಮಾಡೋದ್ರಿಂದ ನಾವೇನಾದರೂ ಬೇಡ್ಕೊಂಡಿದ್ರೆ ನೆರವೇರುತ್ತೆ ಅನ್ನೋದು ನಂಬಿಕೆ. ಅದು 100% ಕೂಡ ಹೌದು. ಇಲ್ಲಿ ಎಲ್ಲರೂ ನಿಂತಿದ್ದಾರಲ್ಲ, ಅವರೆಲ್ಲ ಬೆಂಕಿನ ಎತ್ಕೊಳ್ಳೋಕೆ ರೆಡಿಯಾಗಿ ನಿಂತಿರುವಂಥದ್ದು. ಇದಕ್ಕೆ ತೀ ಚಟ್ಟಿ ಅಂತಾರೆ ತಮಿಳಲ್ಲಿ. ಸೊ ಅದೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಈ ಕಡೆ ಕೂಳು ಕೂಡ ರೆಡಿ ಆಗಿದೆ. ಅದು ಕೂಡ ಇಲ್ಲಿ ಕರಗ ಒಂದು ನಿಲ್ಸಿದ್ದಾರೆ ನೋಡಿ, ಅಮ್ಮನ ಕರಗ ಕೂಡ ಎತ್ಕೊಳ್ತಾ ಇದ್ದಾರೆ. ಇವತ್ತು ಮಳೆ ಇರೋದ್ರಿಂದ ಜನ ಸ್ವಲ್ಪ ಕಮ್ಮಿ ಇದ್ರು, ಇಲ್ಲ ಅಂದ್ರೆ ವರ್ಷದಲ್ಲಿ ಇದು ಒಂದು ದಿನ ಆದ್ರೂ ತುಂಬಾ ಜನ ಇರ್ತಾರೆ. ಅನ್ನದಾನ ಕೂಡ ಇರುತ್ತೆ ಈ ದಿನ. ಇಲ್ಲಿ ಒಬ್ರು ಅಂಕಲ್ ನಿಂತಿದ್ದಾರಲ್ಲ, ಅವರೇ ಎಲ್ಲ ಹೇಗೆ ಹೇಗೆ ಮಾಡ್ಬೇಕು ಅನ್ನೋದನ್ನ ಕೂಡ ತಿಳಿಸಿ ಹೇಳ್ತಾರೆ. ನಾನು ಜಾಸ್ತಿ ಮಾತಾಡಲ್ಲ ಸ್ನೇಹಿತರೆ, ಯಾಕಂದ್ರೆ ನಿಮ್ಗೆ ಅದು ಏನ್ ಇದಿದೆ ವಾಯ್ಸು ಅದು ಕೇಳಿಸಲ್ಲ. ಅದಕ್ಕೋಸ್ಕರ ಅವರು ಮೂಲ ಮಂತ್ರನ ಓದ್ತಾ ಇದ್ದಾರೆ, ಅದನ್ನು ಕೂಡ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಗಂಜಿ ಏನಿದೆ ಅದನ್ನ ಯಾರ್ಯಾರು ಎತ್ಕೊಂಡು ಹೋಗ್ತಾರೋ ಅದೆಲ್ಲ ತಗೊಂಡ್ಬಂದು ಇಲ್ಲಿಟ್ಟು ಕರಗದ ಮುಂದೆ ಪೂಜೆ ಮಾಡಿ ಎಲ್ಲರಿಗೂ ಬೆಂಕಿ ಇದನ್ನ ಎತ್ತಿ ಕೊಟ್ಟಿದ್ದಾದ್ಮೇಲೆ ಕೂಳನ್ನು ಕೂಡ ಎತ್ಕೊಳ್ತಾರೆ. ಹಾಗೆ ಈ ಬೆಂಕಿ ಎತ್ಕೊಳ್ಳೋರು ಹಾಗೆ ಕೂಳನ್ನ ಎತ್ಕೊಳ್ಳೋರಿಗೆ ಈ ತರ ಅರಿಶಿಣನ ಹಚ್ತಾರೆ. ಅರಿಶಿಣನ ಹಚ್ಚಿದಾದ್ಮೇಲೆನೆ ಕೊಡೋದು. ಇಲ್ಲಿ ಇವಾಗ ಅರಿಶಿಣ ಹಚ್ತಾ ಇದಾರಲ್ಲ, ಅವರು ಕರಗನ ಎತ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಸ್ವಲ್ಪ ಸ್ಪೆಷಲ್ ಆಗಿ ಮಾಡ್ತಾರೆ. ಮಾಲೆ ಎಲ್ಲ ಹಾಕಿ ಬೇಡ್ಕೋತಾರೆ. ಮುಂಚೆ ಈ ವರ್ಷ ಬೇಡ್ಕೋತಾರಲ್ವಾ, ನೆಕ್ಸ್ಟ್ ಇಯರ್ ಒಳಗಡೆ ನನಗೆ ಇಂಥ ಒಂದು ಕೆಲಸ ಆದ್ರೆ ನಾನು ತೀಚಟ್ಟಿ ಎತ್ಕೊಳ್ತೀನಿ ಅಂತ ಬೇಡ್ಕೊಂಡಿರ್ತಾರೆ. ಅಂಥವ್ರು ನೆರವೇರಿರೋರು ಮಾತ್ರ ಈ ತರ ಮಾಡ್ತಾರೆ. ತುಂಬಾ ಜನ ಮುಂಚಿತವಾಗಿ ಮಾಡ್ತಾರೆ. ತಾಯಿ ನಾನು ನಿನ್ಗೆ ತೀಚಟ್ಟಿನ ಎತ್ಕೊಂಡಿದ್ದೀನಿ, ನನ್ಗೆ ಇದೊಂದು ನೆರವೇರಿಸ್ಬೇಕು ಅನ್ನೋ ತರ ತಾಯಿಯಲ್ಲಿ ಮೊರೆ ಕೂಡ ಹೋಗ್ತಾರೆ. ಇಲ್ಲಿ ಒಂದಿಬ್ರು ಜನ ಮಕ್ಕಳಿಗೋಸ್ಕರ ಬೇಡ್ಕೊಂಡಿರೋರು ಇದ್ದಾರೆ. ಸಂತಾನ ಭಾಗ್ಯ ಆಗದೆ ಇರೋರು ತಾಯಿಯಲ್ಲಿ ಬೇಡ್ಕೋತಾರೆ. ಹಾಗೆ ತುಂಬಾ ಜನ ನನ್ನ ಕೇಳಿದ್ರು, ಓಂ ಶಕ್ತಿ ತಾಯಿಗೆ ಯಾವ ರೀತಿಯಲ್ಲಿ ನೀವು ಮುಡಿಪನ್ನ ಕಟ್ತಾ ಇದ್ದೀರಾ ಅದನ್ನ ತೋರಿಸಿ ಅಂತ. ಈ ದಿನದಲ್ಲೂ ಕೂಡ ಕಟ್ತಾರೆ. ಅದು ಸ್ಪೆಷಲ್ ಆಗಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಕಟ್ಟಿದ್ರೆ ತಾಯಿಗೆ ಬೇಗ ಮುಟ್ಟುತ್ತೆ ಅನ್ನೋದು ನಂಬಿಕೆ. ನೆಕ್ಸ್ಟ್ ಯಾವಾಗಾದ್ರೂ ಆ ಥರ ಕಟ್ಟೋರಿದ್ರೆ ನಾನು ನಿಮಗೆ ತೋರಿಸ್ತೀನಿ, ಅಥವಾ ನಾನು ಹೋದಾಗ ಅಲ್ಲಿ ಗುರುಶಕ್ತಿಗಳು ಯಾರು ಇರ್ತಾರಲ್ಲ ಅವ್ರ ಹತ್ರ ಕೇಳಿ ಹೇಳಿಸ್ತೀನಿ. ಯಾವ ರೀತಿ ಮಾಡಬೇಕು ಅನ್ನೋದನ್ನ ತಿಳ್ಕೊಂಡು ಆಮೇಲೆ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ತೀನಿ. ನಾನು ಹಿಂದೆ ವಿಡಿಯೋದಲ್ಲೂ ತಿಳಿಸಿದ್ದೀನಿ, ಆದರೆ ಇನ್ನೊಂದ್ಸಲ ಕನ್ಫರ್ಮ್ ಮಾಡಿಕೊಂಡು ನಿಮಗೆ ತಿಳಿಸ್ತೀನಿ, ಆಯಿತಾ ಸ್ನೇಹಿತರೆ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ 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 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡದಿರ ನೋಡ್ಬೋದು. ಇಲ್ಲಿ ನೋಡಿ, ಇವಾಗ ಕರಗ ಪೂಜೆ ಎಲ್ಲ ಮಾಡಿದಾದ್ಮೇಲೆ ಎತ್ಕೊಳ್ಬೇಕು. ಹಾಗಾಗಿ ಕೈಯಲ್ಲಿ ಬೇವಿನ ಎಲೆಯನ್ನು ಇಟ್ಕೊಳ್ತಾರೆ. ಬೇವಿನ ಎಲೆ ತುಂಬ ಮುಖ್ಯವಾಗಿರುವಂಥದ್ದು. ಯಾಕಂದರೆ ಓಂ ಶಕ್ತಿ ಮಾಲೆ ಹಾಕೋರ್ಗೆಲ್ಲರಿಗೂ ಗೊತ್ತಿರುತ್ತೆ. ಕೈಯಲ್ಲಿ ಬೇವಿನ ಎಲೆನ ಹಿಡ್ಕೊಂಡು ನಂತರ ಬೆಂಕಿ ಪಾತ್ರೆನ ಎತ್ಕೊಳ್ತಾರೆ. ಹಾಗೆ ತುಂಬ ಜನ ನನ್ನ ಕೇಳಿದ್ರೆ ಬೇವಿನ ಎಲೆ ಇಲ್ಲ ಅಂದರೆ ಏನು ಮಾಡೋದು ಅಂತ. ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಸಿಕ್ಕಿದ್ರೆ ಉಪಯೋಗಿಸ್ಬೋದು. ಇಲ್ಲ ಅಂದರೆ ನೀವು ಒಂದು ಹೂವು, ಕೆಂಪು ಅಥವಾ ಹಳದಿ ಬಣ್ಣದ ಹೂವನ್ನು ತಾಯಿಗೆ ಇಡ್ಬೋದು. ಹಾಗೆ ಇವಾಗ ಏನಾದರೂ ಪ್ರಸಾದಗಳನ್ನು ಮಾಡಿ ನೈವೇದ್ಯ ಮಾಡ್ತೀರಾ ಅಂದರೆ ಬೇವಿನ ಎಲೆ ಇಟ್ಟರೆ ತುಂಬ ಒಳ್ಳೆಯದು. ಸಿಕ್ಕಿದ್ರೆ ಇಡಿ, ಇಲ್ಲ ಅಂದರೆ ಯಾವ್ದಾದ್ರು ಒಂದು ಹೂವನ್ನು ಇಟ್ಬಿಡಿ ಅದರಲ್ಲಿ. ಇವಾಗ ಇಲ್ಲಿ ಕೂಳು ಗಂಜಿ ಮಾಡಿದಾರಲ್ವ, ಅದರಲ್ಲಿ ಪ್ರತಿಯೊಂದರಲ್ಲೂ ಬೇವಿನ ಎಲೆ ಹಾಕಿರ್ತಾರೆ. ಬೇವಿನ ಎಲೆ ಹಾಕಿನೇ ಕೂಳು ಗಂಜಿನ ಮಾಡುವಂಥದ್ದು. ಹಾಗಾಗಿ ಬೇವಿನ ಎಲೆ ನೈವೇದ್ಯ ಮಾಡುವಾಗ ಒಂದೊಂದು ಬೇವಿನ ಎಲೆನಾದರೂ ಅದರಲ್ಲಿ ಹಾಕಿ ಹಾಕ್ತಾರೆ. ಹಾಗೆ ಕೂಳುಗಂಜಿ ಹೇಗೆ ಮಾಡೋದು ಅನ್ನೋದನ್ನು ಕೂಡ ನನ್ನ ಚಾನಲಲ್ಲಿ ವಿಡಿಯೋ ಇದೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ನೋಡಿಕೊಂಡು, ವಿಡಿಯೋ ನೋಡಿಕೊಂಡು ಕೂಳುಗಂಜಿನ ಮಾಡ್ಕೋಬೋದು. ಇವಾಗ ಆರತಿನ ಮಾಡ್ತಾ ಇದ್ದಾರೆ. ಯಾರೆಲ್ಲ ತೀಚಟಿ ಎತ್ಕೋತಾರಲ್ವ ಅವರಿಗೆಲ್ಲ ಆರತಿ ಮಾಡಿ ದೃಷ್ಟಿನ ತೆಗಿತಾರೆ, ಲಿಂಬೆ ಹಣ್ಣಿನ ದೃಷ್ಟಿನ ತೆಗಿತಾರೆ. ಸ್ನೇಹಿತರೆ, ನಿಮ್ಗೆ ಯಾರಿಗಾದ್ರೂ ಓಂ ಶಕ್ತಿ ತಾಯಿ ಬಗ್ಗೆ ಮಾಲೆ ಹಾಕೋಕ್ಕಿಂತ ಮುಂಚೆ ಇರೋ ಡೌಟ್ಸ್ಗಳಿರ್ಬೋದು, ಅಥವಾ ಮಾಲೆ ಹಾಕಿದಾಗ ಯಾವೆಲ್ಲ ನಿಯಮಗಳನ್ನ ಪಾಲನೆ ಮಾಡ್ಕೋಬೇಕು ಅನ್ನೋ ಡೌಟ್ಸ್ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಕೇಳಿ, ಆನ್ಸರ್ ಮಾಡ್ತೀನಿ. ಹಾಗೆ ನನ್ನ ಚಾನಲಲ್ಲಿ ನನ್ನ ನಂಬರ್ ಕೂಡ ಇರುತ್ತೆ. ನನ್ನ ಪ್ರಾಡಕ್ಟ್ಸ್ಗಳ ಮೇಲೆ ನಂಬರ್ಗಳನ್ನು ಬಿಟ್ಟಿರ್ತೀನಿ. ಅಂದರೆ ನನ್ನ ಚಾನಲಲ್ಲಿ ನನ್ನ ಪ್ರಾಡಕ್ಟ್ಸ್ಗಳ ಬಗ್ಗೆ ಡೀಟೇಲ್ನ ಕೊಟ್ಟಿರ್ತೀನಲ್ವ, ಅಲ್ಲಿ ನನ್ನ ನಂಬರ್ ಕೂಡ ಇದೆ. ಪ್ರಾಡಕ್ಟ್ ಬೇಕಿರೋರು ನಂಬರ್ಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಅಥವಾ ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಬೇಕಿದ್ದರೆ ದಯವಿಟ್ಟು ನಂಬರ್ ಇರುತ್ತೆ, ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಮೂಲ ಮಂತ್ರನ ಓದ್ತಾ ಇದ್ದಾರೆ, ಅದು ತಮಿಳಲ್ಲಿ ಓದ್ತಾ ಇದ್ದಾರೆ. ನನಗೂ ಕೂಡ ಅದು ಓದೋಕ್ಕೆ ಬರಲ್ಲ ತಮಿಳಲ್ಲಿ. ಕನ್ನಡದಲ್ಲಿ ಬುಕ್ ಇದ್ರೆ ನಾನು ಓದ್ತೀನಿ, ತಮಿಳಲ್ಲಿ ಬರಲ್ಲ. ಅಂದರೆ ಅರ್ಥ ಮಾಡ್ಕೊಳ್ತೀನಿ ಅಷ್ಟೇ.
ஓம் பன்னாகை இசைத்தாய் போற்றுவோம். ஓம் பாம்புணர் கொண்டாய் போற்றுவோம். ஓம் பாம்புரு ஆனாய் போற்றுவோம். ஓம் சித்தூர் அமர்ந்தாய் போற்றாய் போற்றுவோம். ஓம் யோகனர் உருவே போற்றுவோம். ஓம் ஒளியன ஆனாய் போற்றுவோம். ஓம் எந்திர திருவே போற்றுவோம். மந்திர தாயே போற்றுவோம். ஓம் புனி தளித்திருவாய் போற்றுவோம். ஓம் பிறவிநோய் அறுப்பாய் போற்றுவோம். ஓம் மாயவன் தங்கையே போற்றுவோம். ஓம் சேயவன் தாயே போற்றுவோம்.
ಮೂಲ ಮಂತ್ರನ ಓದಿದಾದ್ಮೇಲೆ ಇನ್ನೊಂದ್ಸಲ ಆ ಮಂಗಳಾರತಿನ ಮಾಡ್ತಾ ಇದ್ದಾರೆ ಕರಗಕ್ಕೆ, ಹಾಗೆ ಕೂಳುಗಂಜಿ ಪಾತ್ರೆಗೆ, ಜೊತೆಗೆ ತೀಚಟಿ ಪಾತ್ರೆಗೆ, ಇದಕ್ಕೆಲ್ಲದಕ್ಕೂ ಮಂಗಳಾರತಿ ಮಾಡಿಬಿಟ್ಟು ಎಲ್ಲ ಶಕ್ತಿಗಳಿಗೂ ಆ ಆರತಿನ ಕೊಟ್ಬಿಟ್ಟು ನಂತರ ಎಲ್ಲಾರ್ಗು ತೀಚಟ್ಟಿ ಪಾತ್ರೆನ ಎತ್ಕೊಡ್ತಾ ಇದ್ದಾರೆ. ಕೂಳು ಗಂಜಿನ ಯಾರು ಬೇಕಾದ್ರೂ ಎತ್ಕೋಬಹುದು ಸ್ನೇಹಿತರೆ. ತೀಚಟ್ಟಿ ಮಾತ್ರ ಹರಕೆ ಮಾಡ್ಕೊಳ್ಳೋರು ಅಥವಾ ಹರಸ್ಬೇಕು, ಹರಕೆ ಹೊತ್ಕೊಂಡು ಅದನ್ನ ನೆರವೇರಿರೋರು ಮಾತ್ರ ಎತ್ಕೊಳ್ತಾರೆ. ಆ ಥರ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಈ ಆಡಿ ತಿಂಗಳಲ್ಲಿ ಮಾಡೇ ಮಾಡ್ತಾರೆ ಕಂಪಲ್ಸರಿಯಾಗಿ. ನೀವು ಹತ್ತಿರದ ದೇವಸ್ಥಾನಗಳಲ್ಲಿ ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ದಿನ ಮಾಡ್ತಾರೆ ಅಂತ. ಒಬ್ಬೊಬ್ರು ಮೊದಲನೇ ಆಡಿಗೆ ಮಾಡ್ತಾರೆ, ಒಬ್ಬೊಬ್ರು ಎರಡನೇ ಆಡಿ ಅಂತಾರೆ. ಅಂದ್ರೆ ಭಾನುವಾರ ಮಾಡ್ತಾರೆ. ಮೊದಲನೇ ಭಾನುವಾರ, ಎರಡನೇ ಭಾನುವಾರ, ಮೂರನೇ ಭಾನುವಾರ ಅಥವಾ ನಾಲ್ಕನೇ ಭಾನುವಾರ ಈ ತರ ಮಾಡ್ತಾರೆ. ಅಥವಾ ಒಬ್ಬೊಬ್ರು ಶುಕ್ರವಾರ ಕೂಡ ಮಾಡ್ತಾರೆ. ಇಲ್ಲಿ ಈ ದೇವಸ್ಥಾನದಲ್ಲಿ ಭಾನುವಾರ ಮಾಡ್ತಾ ಇದ್ರು. ಇಲ್ಲಿ ಒಬ್ರು ದೇವಸ್ಥಾನದಲ್ಲಿ ಈ ದೇವಸ್ಥಾನನ ಕಟ್ಟಿರೋರು ಯಾರಿದ್ದಾರೆ ಅವರು ಸಂತಾನ ಭಾಗ್ಯಕ್ಕಂತಾನೆ ಬೇಡ್ಕೊಂಡು ನಂತರ ಈ ದೇವಸ್ಥಾನವನ್ನ ಕಟ್ಟಿರೋದು. ಯಾಕಂದ್ರೆ ಅವರು ಸೊಸೆಗೆ ಸಂತಾನ ಇಲ್ಲ ಅಂತ ತುಂಬಾ ವರ್ಷಗಳಿಂದ ಬೇಡ್ಕೊಂಡು ತಾಯಿಯಲ್ಲಿ ಮೊರೆ ಹೋದ್ಮೇಲೆ ಯಾವಾಗ ಅವ್ರಿಗೆ ಮಗು ಹುಟ್ಟಿತ್ತು ಆ ಒಂದು ಪ್ರಾರ್ಥನೆ ನೆರವೇರಿಸೋದಕ್ಕೆ ಇವರು ದೇವಸ್ಥಾನನ ಕಟ್ಟಿರೋದು ಅಂತ ಅಮ್ಮ ನನಗೆ ಹೇಳಿದ ಮೇಲೇನೆ ಗೊತ್ತಾಗಿದ್ದು. ತುಂಬಾ ಚೆನ್ನಾಗಿ ನೀಟಾಗಿ ಅಚ್ಚುಕಟ್ಟಾಗಿ ತುಂಬಾ ಚಿಕ್ಕದಾಗಿದ್ರು ಸುಂದರವಾಗಿ ಕಟ್ಟಿದ್ದಾರೆ. ತುಂಬಾ ನೀಟಾಗಿರುತ್ತೆ. ಪ್ರತಿದಿನ ಬೆಳಿಗ್ಗೆ ಸಾಯಂಕಾಲ ಪೂಜೆ ನಡೆಯುತ್ತೆ. ನಿಮ್ಗೆ ಯಾರಿಗಾದ್ರೂ ಹೋಗ್ಬೇಕಂದ್ರೆ ಇದು ಬೊಮ್ಮನಹಳ್ಳಿನಲ್ಲಿ ಕೋಡಿ ಚಿಕ್ಕನಹಳ್ಳಿ ಅಂತ ಇದೆ, ಅಲ್ಲಿ ಇರುವಂತ ದೇವಸ್ಥಾನ. ನೀವು ಯಾರಾದ್ರೂ ಬರ್ಬೇಕಂದ್ರೆ ಯಾವಾಗ ಬೇಕಾದ್ರೂ ಬಂದು ತಾಯಿಯನ್ನ ಪ್ರಾರ್ಥನೆ ಮಾಡ್ಕೋಬಹುದು. ಅಲ್ಲಿ ನಿಮ್ಗೆ ಏನಾದ್ರೂ ಪ್ರಾರ್ಥನೆ ಮಾಡ್ಕೋಬೇಕು, ನಿಮ್ಗೆ ಏನಾದ್ರೂ ಕೇಳ್ಕೋಬೇಕು ಅಂದ್ರೆ ದೇವಸ್ಥಾನದಲ್ಲಿ ಎಲ್ಲಾನು ಡೀಟೇಲ್ ಆಗಿ ಹೇಳ್ತಾರೆ ಇಲ್ಲಿರುವಂತ ಅಮ್ಮ. ಹಾಗೆ ನಿಮ್ಗೆ ಏನಾದ್ರೂ ಇಲ್ಲಿ ಮುಡಿಪು ಕಾಸನ್ನ ಕಟ್ಟಬೇಕು ಅಂದ್ರೆ ಅಮಾವಾಸ್ಯೆ ಅಥವಾ ಪೌರ್ಣಮಿಗಳಲ್ಲಿ ಸಾಯಂಕಾಲ ಬಂದ್ರೆ ಸಾಕು. ಸಾಯಂಕಾಲ ಬಂದು ಒಂದು ಹಳದಿ ಬಣ್ಣದ ಬಟ್ಟೆ ಹಾಗೆ ನಿಮ್ಮ ಕೈಯಲ್ಲಾದಷ್ಟು ದುಡ್ಡು, 11 ರೂಪಾಯಿ ಇರ್ಬೋದು, 21 ರೂಪಾಯಿ ಇರ್ಬೋದು, ಅಥವಾ 101 ರೂಪಾಯಿ, ನಿಮ್ಮ ಇಷ್ಟ, ಎಷ್ಟಾದ್ರೂ ತಗೊಬಂದು ಇಲ್ಲಿ ಕಟ್ಬೋದು. ಕಟ್ಬಿಟ್ಟು ತಾಯಿಯನ್ನ ಹರ್ಸ್ಕೊಂಡ್ರೆ, ಕೇಳ್ಕೊಂಡ್ರೆ ನಿಮ್ಗೆ ಆದಷ್ಟು ಬೇಗ ನೀವು ಕೇಳ್ಕೊಂಡಿರುವಂತ ಕೆಲಸ ಆಗುತ್ತೆ. ಮುಡಿಪು ಅನ್ನೋದು ಬರೀ ಸಂತಾನ ಭಾಗ್ಯಕ್ಕಷ್ಟೇ ಅಲ್ಲ ಸ್ನೇಹಿತರೆ, ಯಾವ ಒಂದು ಕೆಲ್ಸಕ್ಕಾದ್ರೂ ಬೇಡ್ಕೋಬಹುದು. ನೋಡಿ ಇಲ್ಲಿ ಇವ್ರು ಇವಾಗ ಕರ್ಗನ ಎತ್ಕೊಳ್ತಾ ಇದ್ದಾರೆ. ಮಾಲೆ ಹಾಕಿದಾರಲ್ಲ ಅವರು ಕರ್ಗನ ಎತ್ಕೊಳ್ತಾ ಇದ್ದಾರೆ. ಈ ಒಂದು ಕರಗ ಎತ್ಕೊಂಡು ಸುತ್ತಿರೋದು ಆಲ್ಮೋಸ್ಟ್ 2 to 2.5 hour ಸುತ್ತಿದ್ದಾರೆ ಸ್ನೇಹಿತರೆ. ಮಳೆ ಇರೋದ್ರಿಂದ ಬೆಂಕಿ ಕೈಯಲ್ಲಿ ಇತ್ತಲ್ವ, ಹಾಗಾಗಿ ಸ್ವಲ್ಪ ನಿಂತು ನಿಂತು ನಡೆದಿದ್ದಾರೆ. ಯಾಕಂದ್ರೆ ಮಳೆ ಜಾಸ್ತಿ ಬಂದ್ರೆ ಬೆಂಕಿ ಆರೋಗುತ್ತೆ, ಅದಕ್ಕೋಸ್ಕರ. ತುಂಬಾ ಮಳೆ ಇತ್ತು ಭಾನುವಾರ, ಹಾಗಾಗಿ ಭಾನುವಾರನೇ ಇದು ಕೂಳುಗಂಜಿ ಹಾಕಿರುವಂತದ್ದು. ಪ್ರತಿಯೊಂದು ಕೂಡ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ. ಹಾಗೆ ನಾನು ಇವ್ರೇನು ಕೂಳುಗಂಜಿನ ಎತ್ಕೊಂಡು ಹೋದ್ರಲ್ವ, ಅವ್ರ ಜೊತೆ ನಾನು ಹೋಗಿಲ್ಲ. ಕಾರಣ ಮಳೆ ಬರ್ತಾ ಇತ್ತು ಒಂದು, ಮತ್ತೆ ದೇವಸ್ಥಾನನ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಇವರು ತೀಚಟಿ ತಗೊಂಡು ಹೋಗಿ ಬರೋ ತನಕನೂ ಊಟ ಎಲ್ಲ ಬರುತ್ತೆ, ಹಾಗಾಗಿ ಅದನ್ನೆಲ್ಲ ಇಳಿಸ್ಕೊಂಡು ದೇವಸ್ಥಾನನ ಕ್ಲೀನ್ ಮಾಡ್ಕೊಳ್ಳಿ, ಎಲ್ಲ ರೆಡಿ ಮಾಡಿಟ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಾನು ಮತ್ತೆ ಇನ್ನೊಬ್ರು ನಿಂತಿದ್ವಿ. ಮಿಕ್ಕಿದವರೆಲ್ಲರೂ ತೀಚಟಿನ ಎತ್ಕೊಂಡು ಹೋಗಿದ್ರು. ಇವರಿಗೆ ಆಡಕ್ಕೆ ಹೇಳ್ತಾರೆ, ಈ ತರ ಮೈ ಮೇಲೆ ತಾಯಿನ ಬರ ಮಾಡ್ಕೊಂಡು ನಂತರ ಕರ್ಗನ ಎತ್ಕೊಳ್ಬೇಕು ಅಂತ. ಅವ್ರು ಅದಕ್ಕೇನೆ ಟ್ರೈ ಮಾಡ್ತಾ ಇದಾರೆ ತಾಯಿ ಬರ್ಬೇಕಂತ. ಬರುತ್ತೆ, ಆದ್ರೆ ಅಷ್ಟು ಬೇಗ ಅಂತಾನು ಹೇಳಕ್ಕಾಗಲ್ಲ, ಲೇಟ್ ಅಂತಾನು ಹೇಳಕ್ಕಾಗಲ್ಲ. ಈ ತರ ತ್ರಿಶೂಲ ಕೂಡ ಇದೆ. ತ್ರಿಶೂಲನ ಎತ್ಕೊಂಡು ನಂತರ ಕರ್ಗನ ಎತ್ಕೊಳ್ಬೇಕು. ಅಷ್ಟು ಸುಲಭದ ಮಾತಲ್ಲ ಸ್ನೇಹಿತರೆ. ಯಾಕಂದ್ರೆ 2 ಅವರ್ 3 ಅವರ್ ಅವ್ರ ತಲೆ ಮೇಲೆ ಕರಗ ಇಟ್ಕೊಂಡು ಸುತ್ತಬೇಕು ಅಂದ್ರೆ ಅದು ತುಂಬಾ ಕಷ್ಟ ಕೂಡ ಹೌದು. ಆದ್ರೆ ತಾಯಿ ಮೈ ಮೇಲೆ ಬಂದ್ರೆ ಮಾತ್ರ ಇದು ಸಾಧ್ಯ ಅಂತ ತಾಯಿ ಮೈ ಮೇಲೆ ಬರೋದಕ್ಕೋಸ್ಕರ ಆಡು ಅಂತ ಹೇಳ್ತಾರೆ. ಆತರ ಮಾಡಿದ್ರೆ ಬರುತ್ತೆ ಅಂತ. ಇವಾಗ ನೋಡಿ, ಕರೆಕ್ಟಾಗಿ ತೀಚಟಿ ಎತ್ಕೊಂಡಿದ ತಕ್ಷಣ ಮಳೆ ಸ್ಟಾರ್ಟ್ ಆಯ್ತು ಜೋರಾಗಿ, ತುಂಬಾ ಜೋರಾಗಿ ಕೂಡ ಮಳೆ ಬರ್ತಾ ಇತ್ತು. ಪಾಪ ಬೆಂಕಿ ಆರೋಗುತ್ತೆ ಅಂತ ಅವ್ರ ಜೊತೆ ಒಬ್ಬೊಬ್ರು ಕೊಡೆನ ಹಿಡ್ಕೊಂಡು ಹೋಗಿದ್ದಾರೆ. ಓಂ ಶಕ್ತಿ ತಾಯಿಗೆ ಮಾಲೆ ಹಾಕೋದು ಒಂಥರ ಹಬ್ಬ ಆದ್ರೆ ಇದು ಒಂಥರ ಹಬ್ಬನೇ ಸ್ನೇಹಿತರೆ. ಯಾಕಂದ್ರೆ ಅಷ್ಟು ಜನ ನೋಡಿ ಅದೇ ತರ ಬಟ್ಟೆಗಳನ್ನ ಧರಿಸ್ಕೊಂಡ್ ಬಂದಿದ್ದಾರೆ. ಕೆಂಪು ಬಣ್ಣದ ಬಟ್ಟೆನೇ ಹಾಕೊಂಡ್ ಬರ್ಬೇಕು, ಹಾಗೆ ಇದೇ ತರ ಮಡಿನಲ್ಲಿ ಇರ್ಬೇಕು ಅಂತ ಹೇಳಿರ್ತಾರೆ. ಅದೇ ರೀತಿನಲ್ಲಿ ಇದ್ದು ತಾಯಿಗೆ ಸೇವೆನ ಸಲ್ಲಿಸೋದಕ್ಕೆ ಬಂದಿರ್ತಾರೆ. ಯಾವ ರೀತಿ ನಾವು ಮಾಲೆ ಹಾಕುವಾಗ ಕ್ರಮ ನಿಯಮಗಳನ್ನ ಪಾಲನೆ ಮಾಡ್ತೀನಲ್ವಾ, ಅದೇ ತರ ಮಾಡ್ಕೊಂಡು ಬಂದಿರ್ತಾರೆ. ಯಾವುದೇ ತರ ಚೇಂಜಸ್ ಇರಲ್ಲ. ತುಂಬಾ ಕಟ್ನಿಟ್ಟಾಗಿ ಇದ್ದವ್ರಿಗೆ ಗೊತ್ತಿರತ್ತೆ, ತುಂಬಾ ಗೊತ್ತಿಲ್ಲ ಅನ್ನೋರು ಯಾರ ಹತ್ರನಾದ್ರು ಕೇಳಿ ತಿಳ್ಕೊಳ್ಳಿ, ಪರವಾಗಿಲ್ಲ. ಎಲ್ಲಾರು ಹೇಳ್ಕೊಡ್ತಾರೆ, ಯಾರು ತಪ್ಪಾಗಿ ಏನು ಹೇಳ್ಕೊಡಲ್ಲ. ಕೇಳಿ ತಿಳ್ಕೊಂಡು ಮಾಡಿದ್ರೆ ತುಂಬಾ ಒಳ್ಳೇದು, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಎಲ್ಲರೂ ತಲೆ ಮೇಲೆ ಕೂಳುಗಂಜಿನ ಎತ್ಕೊಂಡು ಹೊರಟ್ರು. ಜೊತೆಗೆ ತೀಚಟ್ಟಿಯವರು ಮುಂದೆ ಇರಬೇಕು, ನಂತರ ಕೂಳುಗಂಜಿ ಹಿಂದೆ ಇರಬೇಕು, ಅದಕ್ಕಿಂತ ಮುಂದೆ ಕರಗ ಇರಬೇಕು ಅಂತ ಹೇಳಿದ್ರು. ಹಾಗಾಗಿ ಅದೇ ರೀತಿನಲ್ಲಿ ಹೊರಡ್ತಾ ಇದ್ದಾರೆ. ಹಾಗೆ ದೇವಸ್ಥಾನದಲ್ಲಿ ಕೂಡ 2 ಅಥವಾ 3 ಗಂಜಿ ಪಾತ್ರೆನ ಇಟ್ಟಿರ್ತಾರೆ. ಇವರೇನು ಸುತ್ತು ಬರೋ ತನಕನು ಆ ಗಂಜಿನ ಅವ್ರ ಎದುರಿಗೆ ಹೋಗಿ ನಿಂತ್ಕೊಂಡು ಅವ್ರನ್ನ ಕರ್ಕೊಂಡ್ ಬರ್ಬೇಕು. ಅದೆಲ್ಲ ಮಾಡಿದೀನಿ, ಆದ್ರೆ ಅದನ್ನ ವಿಡಿಯೋ ಮಾಡೋದಕ್ಕೆ ಯಾರು ಇರ್ಲಿಲ್ಲ. ನಾನು ಒಬ್ಳೇ ಹೋಗಿದ್ದೆ ನಮ್ಮನೆಯಿಂದ ದೇವಸ್ಥಾನಕ್ಕೆ. ಸೊ ನನ್ಗೆ ಯಾರ ಹತ್ರನೂ ಕೊಟ್ಟು ವಿಡಿಯೋ ಮಾಡಿ ಅಂದ್ರೂ ಅವ್ರು ಮಾಡೋಷ್ಟು ಪೇಷನ್ಸ್ ಅವ್ರಿಗೆ ಇರ್ಲಿಲ್ಲ. ಮಳೆನಲ್ಲಿ ತುಂಬಾ ಜನ ನೆನ್ಕೊಂಡಿದ್ರು. ಅದಕ್ಕಾಗಿ ನಾನೇ ನನ್ನಲ್ಲಿ ಆದಷ್ಟು ಪೂಜೆಗಳಲ್ಲಿ ಸಹಾಯ ಮಾಡ್ಕೊಂಡು ಆದಷ್ಟು ನಾನು ವಿಡಿಯೋನ ಮಾಡ್ಕೊಂಡಿದ್ದೀನಿ. ನಾನು ಕೂಡ ಮಳೆಯಲ್ಲಿ ನೆನ್ಕೊಂಡ್ಬಿಟ್ಟಿದ್ದೆ ತುಂಬಾ. ಹಾಗಾಗಿ ಅನಂತರ ನಾನೇನು ಕೂಡ್ಗಂಜಿನ ಎತ್ಕೊಂಡಿದ್ದೆ ಅದೆಲ್ಲಾನು ವಿಡಿಯೋ ಮಾಡೋದಕ್ಕೆ ಆಗಿಲ್ಲ ನನ್ನಿಂದ. ಸ್ನೇಹಿತರೆ, ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಅಥವಾ ಏನಾದರೂ ಕೇಳಬೇಕು ಅನ್ಕೊಂಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಕೇಳ್ಬೋದು. ನನಗೆ ಗೊತ್ತಿರೋದನ್ನ ನಾನು ತಿಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ ಅಷ್ಟೇ. ಇವಾಗ ಇದನ್ನ ತಗೊಂಡು ಈ ಕಡೆಯಿಂದ ನಡೀತಾರೆ. ದೇವಸ್ಥಾನಕ್ಕೆ ಒಂದು ಸುತ್ತು ಸುತ್ಕೊಂಡು ಬರಬೇಕು ಅಷ್ಟೇ. ಅದು ಸುತ್ತು ಸುತ್ಕೊಂಡು ಬರೋದಕ್ಕೆ ತುಂಬಾ ಲಾಂಗ್ ಹೋಗ್ಬೇಕಿತ್ತು, ರೋಡು ತುಂಬಾ ದೂರ ದೂರ ಇದೆ. ಹಾಗಾಗಿ 2-2.5 ಅವರ್ ಆಗಿದೆ ಅವರಿಗೆ ಸುತ್ಕೊಂಡು ಬರೋದಕ್ಕೆ.
ಮಳೆ ಇರೋದ್ರಿಂದ ದೇವಸ್ಥಾನ ತುಂಬಾ ಕೆಳಗಡೆ ಎಲ್ಲ ತುಂಬಾ ಮಣ್ ಮಣ್ ತರ ಆಗ್ಬಿಟ್ಟಿತ್ತು. ನಾನು ಅವರೆಲ್ಲ ಹೊರಟಿದ ಮೇಲೆ ಬಟ್ಟೆನಲ್ಲೇ ಕ್ಲೀನ್ ಮಾಡ್ಕೊಂಡೆ. ಹಾಗೆ ಮತ್ತೆ ಕೂಳ್ಗಂಜಿ ಕೂಡ ಇದೆ. ತುಂಬಾ ಜನ ಮನೆಗಳಿಗೆ ಎತ್ಕೊಂಡು ಹೋಗ್ತಾರೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡಿದ್ರು. ಹಾಗೆ ದೇವಸ್ಥಾನದಲ್ಲಿ ಯಾವ ರೀತಿ ಅಲಂಕಾರ ಪೂಜೆ ಎಲ್ಲ ಮಾಡಿದ್ದಾರೆ ಅನ್ನೋದನ್ನ ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ ಅಷ್ಟೇ. ಹಾಗೆ ಅವರು ಕೂಳ್ಗಂಜಿ ಎತ್ಕೊಂಡು ಬರೋಷ್ಟೊತ್ತಿಗೆ ಒಂದು ಪಾತ್ರೆಗೆ ಅರಿಶಿಣನ ಹಚ್ಬಿಟ್ಟು ಬೊಟ್ಟನ್ನ ಇಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಅದು ಗಂಜಿ ಅವ್ರು ಏನ್ ಗಂಜಿ ತಗೊಂಡ್ಬರ್ತಾರಲ್ವ ಅದನ್ನ ಅದ್ರಲ್ಲಿ ಹುಯ್ದ್ಬಿಟ್ಟು ಇಲ್ಲಿರುವಂತ ಗಂಜಿನ ಕೂಡ ಅದ್ರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಬಂದಿರೋರ್ಗೆಲ್ಲ ಕುಡಿಯೋದಕ್ಕೆ ಕೊಡ್ತೀವಿ. ಜೊತೆಗೆ ಅವರು ಮನೆಗಳಿಗೆ ತಗೊಂಡೋಗ್ತಾರಂದ್ರೆ ಅದೇ ಪಾತ್ರೆನಲ್ಲಿ, ಮಣ್ಣಿನ ಪಾತ್ರೆನಲ್ಲಿ ಅವರಿಗೆ ಸ್ವಲ್ಪ ಸ್ವಲ್ಪ ಗಂಜಿನ ಹಾಕಿ ಕೊಡ್ಬೇಕು. ಅದು ಒಂದು ಸಂಪ್ರದಾಯ. ಆ ತರ ಮಾಡೋದಕ್ಕೇನೆ ಎಲ್ಲ ಪಾತ್ರೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾಗಿದೆ. ತುಂಬಾ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದ್ರು. ಸಿಂಪಲ್ ಆಗಿದ್ರು ತುಂಬಾ ಚೆನ್ನಾಗಿ ಆಗಿತ್ತು. ನೋಡಿ, ಇವಾಗ ಕೂಳ್ಗಂಜಿನ ತಗೊಂಡ್ ಬಂದ್ರು. ಇವಾಗ ಅವ್ರನ್ನ ಅಲ್ಲೇ ನಿಲ್ಸ್ಬಿಟ್ಟು ನಾನು ಗಂಜಿನ ಎತ್ಕೊಂಡು ಹೋದೆ. ಅಲ್ಲಿ ಎತ್ಕೊಂಡು ಹೋಗಿ ಅಲ್ಲಿ ಬಿಟ್ಟಿರೋದು. ನೋಡಿ, ಅವರು 2-2.5 ಅವರ್ಗೆ ಫುಲ್ ಮಳೆಲಿ ನೆಂದ್ರೂ ಪಾಪ ಬೆಂಕಿನ ಆರೋದಕ್ಕೆ ಬಿಟ್ಟಿರ್ಲಿಲ್ಲ. ಆ ಥರ ಮಾಡಿ ತಗೊಂಡ್ ಬಂದು ದೇವಸ್ಥಾನದಲ್ಲಿ ತಾಯಿ ಮುಂದೆ ಹೋಗಿ ತಾಯಿಗೆ ಒಂದು ಆರತಿ ಥರ ಮಾಡ್ಬಿಟ್ಟು ತಗೊಬಂದು ಹೊರಗಡೆ ಇಡ್ಬೇಕು ಅದನ್ನ. ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾರಿಗಾದ್ರೂ ತಾಯಿಯಿಂದ ಏನಾದ್ರೂ ಕೇಳ್ಕೋಬೇಕು ಅಥವಾ ಈ ತೀ ಚಟ್ಟಿ ಎತ್ಕೊಂಡು ತಾಯಿಗೆ ನೀವು ಹರ್ಸ್ಕೋಬೇಕು ಅಂದ್ರೆ ಈ ರೀತಿ ಮಾಡಿ. ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ಇದನ್ನ ಫಾಲೋ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಪೂಜೆ ಎಲ್ಲ ಮುಗಿದ್ಮೇಲೆ ನಾನಂತೂ ತುಂಬಾ ಬ್ಯುಸಿ ಆಗ್ಬಿಟ್ಟೆ. ತುಂಬಾ ಊಟ, ಕೇಸರಿ ಬಾತು, ಪಲಾವು, ಮೊಸರನ್ನ ಎಲ್ಲಾನು ತರಿಸಿದ್ರು. ಎಲ್ಲರಿಗೂ ಊಟಗಳನ್ನ ಹಾಕೊಟ್ಟು ಎಲ್ಲ ಖಾಲಿನೂ ಕೂಡ ಆಯ್ತು. ಬಂದಿರೋರೆಲ್ಲರೂ ನೀಟಾಗಿ ಊಟ ಮಾಡ್ಕೊಂಡು ಹೋದ್ರು. ಮಳೆ ಇರೋದ್ರಿಂದ ಮೊಸರನ್ನ ಸ್ವಲ್ಪ ಮಿಕ್ಕೋಯ್ತು. ಆದ್ರೆ 5 ಗಂಟೆ ಅಷ್ಟೊತ್ತಿಗೆ ಎಲ್ಲಾನು ಖಾಲಿ ಆಗಿತ್ತು. ಆಟೋದವರೆಲ್ಲರೂ ಬಂದು ಬಂದು ಊಟ ಮಾಡ್ಕೊಂಡು ಹೋಗ್ತಾ ಇದ್ರು. ನೋಡಿ, ಇಲ್ಲಿ ಊಟನ ತಗೊಂಡ್ ತಗೊಂಡ್ ಬರ್ತಾ ಇದ್ರೆ ಆ ಕಡೆ ಅರೇಂಜ್ ಮಾಡಿದ್ವಿ. ಹಾಗಾಗಿ ಸ್ನೇಹಿತರೆ, ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಡೌಟ್ಸ್ ಇದ್ರೂ ದಯವಿಟ್ಟು ಕಮೆಂಟ್ ಮಾಡಿ ಕೊಡಿ, ಕಮೆಂಟ್ ಮಾಡಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ.